ಯಾರು ಭುವನ? ಯಾರು ನಿನ್ ಡಾರ್ಲಿಂಗು? ಆವಾಗಲೇ ಉಗಿಸ್ಕೊಂಡಿರ್ದು ಸರಿಯಾಗಿಲ್ವೇನೋ? ಈಗ ಫೋನಲ್ಲಿ ಬೇರೆ ಉಗಿಬೇಕೇನೋ ನಿನಗೆ? ಮಾನ ಮರ್ಯಾದೆ ಇಲ್ದವನೇ.
ಇರಲಿ, ನೀನು ನನ್ನ ಡಾರ್ಲಿಂಗ್ಗೆ ಉಗಿಯೋದೆಲ್ಲ ಆಮೇಲೆ ಇರಲಿ. ಈಗ ಒಂಚೂರು ಹೊರಗೆ ಬರ್ತೀಯಾ? ನಿನ್ನ ಹತ್ರ ಇಂಪಾರ್ಟೆಂಟ್ ಒಂದು ವಿಷಯ ಮಾತಾಡಬೇಕು. ಆಮೇಲೆ ಉಗಿಯೋಂತೆ. ಉಗಿತೀಯೋ ನನ್ನ ಮಾತು ಕೇಳ್ತೀಯೋ ಆಮೇಲೆ ನೋಡೋಣ.
ಅದೆಂತ ಇಂಪಾರ್ಟೆಂಟ್ ವಿಷಯ ಆದ್ರೂ ನಾನು ಬರಲ್ಲ ಕಣೋ. ಅದೇನು ಮಾಡ್ತೀಯ ಮಾಡ್ಕೋ ಹೋಗಲೇ. ನಿನ್ನಂತ್ರ ನನಗಂತೂ ಇಷ್ಟ ಇಲ್ಲ ಕಣೋ. ಸೊ ಪ್ಲೀಸ್ ಬಿಟ್ಬಿಡು ನನ್ನ, ಸರಿನಾ? ನಿನ್ನ ಹತ್ರ ಪದೇ ಪದೇ ಬೇಡ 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 ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಮಾತು ಅರ್ಥ ಮಾಡ್ಕೊಳಕ್ಕಾಗಲ್ವೇನೋ ನಿನಗೆ? ಫೋನ್ ಬೇರೆ ಮಾಡಿದ್ದಾನೆ, ಮಾಡಕ್ಕೆ ಬದುಕಿಲ್ದಾನೆ. ಏನು ಇಂಪಾರ್ಟೆಂಟ್ ಆ ವಿಷಯ ಏನು ಹೇಳು, ನಾನು ಹೊರಗೆ ಮಾತ್ರ ಬರಲ್ಲ ಅಷ್ಟೇ. ಪ್ಲೀಸ್ ನನ್ನನ್ನು ಬಿಟ್ಬಿಡು, ನನ್ನ ಪಾಡಿಗೆ ನನಗೆ ಇರೋಕೆ.
ಆಹಾಹಾ, ಏನೇ ಬಿಡೋದು? ನನಗೆ ನೀವೆಲ್ಲ ಮಾಡಿರೋ ಅವಮಾನ ಒಂದಾ ಎರಡ? ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಗೆ ಬಂದರೆ ಸರಿ, ಬರಲಿಲ್ಲ ಅಂದರೆ ನಿನ್ನ ಮುದ್ದಿನ ಅಣ್ಣ ನವೀನ್ ಅಣ್ಣ ಮನೆ ಒಳಗೆ ಬರೋದೇ ಇಲ್ಲ. ಹಾಗೆ ಬರುವ ಆಗ ಬರಬೇಕು ಅಂದರೆ ಮನೇಲಿ ಯಾರಿಗೂ ಏನು ಹೇಳ್ದೆ ಹೊರಗೆ ಬಾ ನೀನು. ನಿನ್ನ ಮುದ್ದಿನ ಅಣ್ಣ ಬರಬೇಕು ಅಂದರೆ, ಇಲ್ಲ ಅಂದರೆ ನಿನ್ನ ಮನೇಲಿ ನೀನಿರು. ನನಗೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತು.
ಏನು ಹೇಳ್ತಾ ಇದೀಯಾ? ನವೀನಣ್ಣ ಫ್ರೆಂಡ್ ಜೊತೆ ಹೊರಗೆ ಹೋಗಿದ್ದಾನೆ. ಅದನ್ನು ತಿಳ್ಕೊಂಡು ನನ್ನ ಹತ್ರ ಎದುರಿಸ್ತಿದೀಯೇನೋ? ನೀನು ಎದುರೋದು? ನಾನೆಲ್ಲ ಇಂಥದಕ್ಕೆಲ್ಲ ಎದುರಲ್ಲ. ನಮ್ಮ ಅಣ್ಣ ಫ್ರೆಂಡ್ ಜೊತೆ ಎಲ್ಲೋ ಹೋಗಿದ್ದಾನೆ, ಒಂದು ವಾರ ಟ್ರಿಪ್ ಇದೆ ಅಂತ. ನೀನು ಅದನ್ನು ತಿಳ್ಕೊಂಡು ಈಗ ನನ್ನನ್ನು ಎದುರಿಸಕ್ಕೆ ಬಂದಿದೀಯಾ?
ಅಯ್ಯೋ ಮಂಕೆ, ನಿನ್ನ ಅಣ್ಣ ಯಾರೋ ಫ್ರೆಂಡ್ ಕಾಲ್ ಮಾಡಿದ್ದಾರೆ ಅಂತ ಹೊರಗೆ ಬಂದಿದ್ದು ತಾನೇ? ಆ ರೀತಿ ನಾನೇ ಕರ್ಸ್ಕೊಂಡಿದ್ದು. ಇಷ್ಟೊತ್ತಾದರೂ ನಿಂಗೆ ನಂಬಿಕೆ ಇಲ್ಲ ಅಂದರೆ ನೀನು ವಾಟ್ಸಪ್ ಓಪನ್ ಮಾಡಿ ನೋಡು, ನಿನ್ನ ಅಣ್ಣ ನನ್ನ ಹತ್ರ ಇರೋ ಪರಿಸ್ಥಿತಿಯಲ್ಲಿ ಯಾವ ರೀತಿ ಇದ್ದಾನೆ ಅಂತ ಗೊತ್ತಾಗುತ್ತೆ, ಸರಿನಾ?
ಅಯ್ಯೋ ಅಣ್ಣ, ಯಾಕಣ್ಣ ಇವನ್ ಜೊತೆ ಸಿಗಾಕೊಂಬಿಟ್ಟೆ ನೀನು? ಏ ಭುವನ್, ನೋಡು, ನೀನು ನನ್ನ ಅಣ್ಣನ ಏನೋ ಮಾಡಬೇಡ. ಇದೆಲ್ಲ ರಘು ಅಣ್ಣಂಗೆ ಗೊತ್ತಾದರೆ ನಿಂಗೆ ಕತೆ ಏನಾಗುತ್ತೆ ಗೊತ್ತಾ? ಸುಮ್ಮನೆ ನನ್ನ ಅಣ್ಣನ್ನ ಬಿಟ್ಬಿಡು, ಹೇಳ್ತಿದ್ದೀನಿ ಕೇಳು.
ಬಿಡ್ತೀನಿ ಬಿಡ್ತೀನಿ, ನಿನ್ನ ಅಣ್ಣನಿಗೆ ಏನು ಮಾಡಲ್ಲ ಅಂದರೆ. ಆದರೆ ನೀನು ನನಗೆ ಹೇಳೋದು ಮಾತ್ರ ಕೇಳಬೇಕು. ಕೇಳಿದರೆ ಮಾತ್ರ ನಿಮ್ಮ ಅಣ್ಣನ್ನ ಸೇಫಾಗಿ ನಿಮ್ಮ ಮನೆಗೆ ಸೇರಿಸ್ತೇನೆ. ಇಲ್ಲ ಅಂದರೆ ಅವನ ಆಯಸ್ಸು ಅಷ್ಟೇ ಅಂದ್ಕೊಂಬಿಡು, ಸರಿನಾ?
ದಯವಿಟ್ಟು ಹೇಳ್ತಿದ್ದೀನಿ ಕೇಳು, ನಮ್ಮ ಅಣ್ಣನ್ನ ನಮ್ಮ ಮನೆಗೆ ಕಳಿಸ್ಬಿಡು. ನೀನು ಹೇಳಿದ್ದು ನಾನು ಕೇಳ್ತೀನಿ, ಸರಿನಾ? ಪ್ಲೀಸ್ ಕಣೋ, ನಮ್ಮ ಅಣ್ಣಂಗೆ ಏನು ಮಾಡಬೇಡ, ನಮ್ಮ ಮನೆಗೆ ಕಳಿಸು, ಸರಿನಾ?
ಆಹಾ, ಈಗ ನೀನು ನನ್ನ ದಾರಿಗೆ ಬಂದೆ. ನಿಜವಾಗ್ಲೂ ಕೇಳ್ತೀಯ ತಾನೇ?
ಹೌದು ಕಣೋ, ನಿಜವಾಗ್ಲೂ ಕೇಳ್ತೀನಿ. ಈಗ ನವೀನ್ ಅಣ್ಣನ್ನ ಬಿಟ್ಬಿಡು ಪ್ಲೀಸ್ ಕಣೋ.
ಬಿಡ್ತೀನಿ ಬಿಡ್ತೀನಿ, ಆದರೆ ಈಗಲ್ಲ. ನೀನು ನಾನು ಹೇಳೋ ಮಾತೆಲ್ಲ ಕೇಳಿ ಆಮೇಲೆ ನೀನೇನು ಎದುರ್ಕೊಳಕ್ ಹೋಗ್ಬೇಡ. ಅಲ್ಲಿಯವರೆಗೂ ನಿನ್ನಣ್ಣ ನನ್ನ ಹತ್ರ ಸೇಫ್ ಆಗಿರ್ತಾನೆ. ಸರಿನಾ? ಇರೋ ಥರ ನೋಡ್ಕೊತೀನಿ ನಾನು, ಏನು ತೊಂದರೆನೂ ಆಗಲ್ಲ ನಿಮ್ಮ ಅಣ್ಣಂಗೆ.
ನೀನು ನಾನು ಹೇಳೋದೆಲ್ಲ ಕೇಳ್ಕೊಂಡು ನಾನು ಹೇಳೋದೆಲ್ಲ ನಡಿಬೇಕು. ಆಮೇಲೆ ನಿಮ್ಮ ಅಣ್ಣನ ಬಿಡೋದು. ಅಲ್ಲಿವರೆಗೂ ನನ್ನ ಹತ್ರನೇ ಇರ್ತಾನವನು.
ಸರಿ, ಅದೇನು ಹೇಳು. ನಾನು ನಮ್ಮ ಅಣ್ಣಂಗೋಸ್ಕರ ನಾನು ಏನು ಬೇಕಿದ್ರು ಮಾಡ್ತೀನಿ. ಅದೇನಂತ ಹೇಳು ಪ್ಲೀಸ್. ನಮ್ಮ ಅಣ್ಣಂಗೆ ಏನು ಮಾಡಬೇಡ ಕಣೋ ನೀನು.
ಇಲ್ಲ ಡಾರ್ಲಿಂಗ್, ಏನೇ ಮಾಡಲ್ಲ ನಿಮ್ಮ ಅಣ್ಣಂಗೆ. ನೀನು ನಾನೇನು ಹೇಳ್ದಂಗೆ ಏನೇನು ಹೇಳ್ತೀನಿ ಎಲ್ಲ ಕೇಳ್ಕೊಂಡು ಹೋದ್ರೆ ನಿಮ್ಮ ಅಣ್ಣಂಗೆ ನಾನೇನು ಮಾಡಲ್ಲ. ನೀನೇನು ತಲೆ ಕೆಡಿಸ್ಕೋಬೇಡ, ಸರಿನಾ?
ಅದೇನು ಹೇಳು ಭುವನ್.
ಅದೇನಂದ್ರೆ, ಈಗಲೇ ಎರಡು ಮನೆಯವರನ್ನು ಸೇರಿಸಿ ಮದುವೆ ಇನ್ನು ಒಂದು ತಿಂಗಳಲ್ಲ, ಇನ್ನು ಒಂದು ವಾರದಲ್ಲಿ ನಂಗೂ ಭುವನ್ಗೂ ಮದುವೆ ಮಾಡಿಸಿ ಅಂತ ಎಲ್ರನ್ನೂ ಒಪ್ಪಿಸಿ, ನೀವು ಮದುವೆ ಮಾಡಿಸಿಲ್ಲ ಅಂದರೆ ಸಾಯ್ತೀನಿ ಅಂತ ಎದುರಿಸ್ಬೇಕು ನೀನು. ಈಗಲೇ ಆ ಹರೀಶ್ಗೆ ಕಾಲ್ ಮಾಡಿ ಇನ್ನೊಂದು ವಾರದಲ್ಲಿ ನಂಗೂ ಭುವನ್ಗೂ ಮದುವೆ ಅಂತ ಹೇಳಬೇಕು. ಹಾಗೆ ನವೀನ್ನ ಕಿಡ್ನಾಪ್ ಮಾಡಿರೋದು ನಾನೇ ಅಂತ ಯಾರ ಹತ್ರನೂ ಹೇಳ್ಬಾರ್ದು. ಆವತ್ತೇ ಅವನ ಇಲ್ಲ ಅನಿಸ್ಬಿಡ್ತೀನಿ. ಈ ವಿಷಯ ಎಲ್ಲರಿಗೂ ಯಾರಿಗೂ ಹೋಗ್ಬಾರ್ದು, ಹೇಳ್ತಿದ್ದೀನಿ. ನೆನಪಿರ್ಲಿ, ಸರಿನಾ? ನೀನೇನಾದ್ರೂ ಬಾಯ್ ಬಿಟ್ರೆ ನಿಮ್ಮ ಅಣ್ಣನ ಕತೆ ಇವತ್ತೇ ಕ್ಲೋಸ್.
ಭುವನ್, ನೀನು ಖಾಲಿ ಬೀಳ್ತೀನಿ ಕಣೋ, ನನ್ನ ಬಿಟ್ಬಿಡು. ನಾನು ಹರೀಶ್ನ ಮನಸಾರೆ ಇಷ್ಟಪಟ್ಟಿದ್ದೀನಿ ಕಣೋ. ದಯವಿಟ್ಟು ನಮ್ಮಿಬ್ರನ್ನ ದೂರ ಮಾಡಬೇಡ ಕಣೋ. ಹಾಗೆ ಮನೇಲಿ ನಾನು ಹೇಳಿದ್ದು ಕೂಡಲೇ ಒಪ್ಕೊಳ್ಳಲ್ಲ ಕಣೋ. ಪ್ಲೀಸ್ ನನ್ನ ಅಣ್ಣನ ಬಿಟ್ಬಿಡು ಪ್ಲೀಸ್ ಕಣೋ. ಅವನಿಗೇನು ಮಾಡಬೇಡ ಕಣೋ. ನಾನು ಹರೀಶ್ನ ತುಂಬ ಇಷ್ಟಪಡ್ತಿದ್ದೀನಿ ಕಣೋ. ಒಪ್ಕೊಳ್ಳೋ ಪ್ಲೀಸ್ ಕಣೋ. ನಾನು ನೀನು ಮದುವೆ ಆಗೋಕ್ಕಾಗಲ್ಲ ಕಣೋ, ಪ್ಲೀಸ್ ಕಣೋ. ನಮ್ಮ ಅಣ್ಣನ ಬಿಟ್ಬಿಡೋ. ನಮ್ಮ ಅಣ್ಣಂಗೆ ಏನು ಮಾಡಬೇಡ ಕಣೋ.
ನಾನು ಹೇಳ್ದಂಗೆ ನೀನು ಕೇಳಕ್ಕೆ ಫೋನ್ ಮಾಡಿರೋದು, ನೀನು ಹೇಳ್ದಂಗೆ ನಾನು ಕೇಳೋಕ್ಕಲ್ಲ ಫೋನ್ ಮಾಡಿರೋದು. ಅದೆಲ್ಲ ನನಗೆ ಏನು ಹೇಳ್ಬೇಡ, ನಾನು ಹೇಳ್ದಷ್ಟು ಮಾಡು. ನೀನೆಷ್ಟು ಲೇಟ್ ಮಾಡ್ತೀಯೋ ಅಷ್ಟು ನವೀನ್ ಮೇಲೆ ಎಫೆಕ್ಟ್ ಆಗುತ್ತೆ. ಈಗ ಸುಮ್ಮನೆ ನಾರ್ಮಲಾಗಿ ಹೋಗ್ಬಿಟ್ಟು ಎಲ್ಲರೂ ಹಿಂಗೆ ಮುಂದೆ ನಿಂತ್ಕೊಂಡು ಮಾತಾಡಿ ಒಪ್ಸು. ಈಗ ಸುಮ್ಮನೆ ನಾರ್ಮಲಾಗಿ ಹೋಗಿ, ಸರಿನಾ? ನಿನ್ನ ಅಣ್ಣ ಜೀವಂತಾಗಿರಬೇಕು ಬೇಡವಾ? ನಾನು ಇಂಥದ್ದೆಲ್ಲ ಎಲ್ಲ ಅದೆಷ್ಟು ಆಡ್ಬಿಟ್ಟಿದ್ದೀನೋ ಏನೋ, ಇದನ್ನು ನನಗೆ ಹೊಸದಲ್ಲ ಕಣೆ. ನಿನಗೋಸ್ಕರ ಕೊಲೆ ಮಾಡಿ ಜೈಲ್ಗೆ ಹೋಗೋಕ್ಕೂ ರೆಡಿಯಾಗಿದ್ದೀನಿ. ನೀನು ಯೋಚನೆ ಮಾಡೋಕೆ ಹೋಗ್ಬೇಡ. ನಿನ್ನ ಅಣ್ಣ ಉಳಿಸಿ ನನ್ನನ್ನು ಮದುವೆ ಮಾಡ್ಕೊತೀಯೋ ಇಲ್ವೋ ಅದನ್ನು ಹೇಳು. ಎಲ್ಲ ನಿರ್ಧಾರ ನಿನಗೆ ಬಿಟ್ಟಿದ್ದು. ಇನ್ನೇನು 10 ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ, ಅದೇನು ನಿರ್ಧಾರ ಮಾಡ್ತೀಯೋ ಅಂತ ತಿಳಿಸು ನಿನಗೆ, ಸರಿನಾ? ಹರೀಶ್ ಬೇಕೋ ಇಲ್ಲ ನವೀನ್ ಬೇಕೋ? ನವೀನ್ ಬೇಕು ಅಂದರೆ ಹರೀಶ್ನ ಮರಿಬೇಕು, ಹರೀಶ್ ಬೇಕು ಅಂದರೆ ನವೀನ್ನ ಮರಿಬೇಕು. Your choice.
ಅಯ್ಯೋ ದೇವ್ರೆ, ನಾನು ಏನು ಮಾಡ್ಲಪ್ಪ? ನನ್ನ ಲೈಫಲ್ಲಿ ಯಾಕೆ ಹಿಂಗೆ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಹರೀಶ್ನ ಮರೆತು ಭುವನ್ನ ಹೆಂಗೆ ಮದುವೆ ಆಗಲಿ ನಾನು? ನನಗೆ ಹರೀಶ್ ಬೇಕು, ಅವರು ಮರೆಯೋಕೆ ಶಕ್ತಿ ನನಗಿಲ್ಲಪ್ಪ. ಅವರಿಗೆ ಹೀಗೆಲ್ಲ ಮಾಡಿದರೆ ಹರೀಶ್ ನಾನು ಒಂದಾಗಲ್ಲಪ್ಪ. ಯಾಕಪ್ಪ ದೇವ್ರೆ ಹಿಂಗೆ?
ಕೊಟ್ಟಂಗೆ ಮಾಡಿ ಹಿಂಗೆ ಕಿತ್ಕೊಂತಿದೀಯಲ್ಲಪ್ಪ, ಯಾಕಪ್ಪ ದೇವ್ರು? ನಾನೇನು ಪಾಪ ಮಾಡಿದ್ನಪ್ಪ? ಏನಾದರೂ ಮಾಡಿ ಭುವನ್ ಮನ್ಸು ಬದಲಾಯಿಸಪ್ಪ. ಇಲ್ಲ ಇಲ್ಲ, ಆ ದೇವ್ರೇನು ಮಾಡೋಕ್ಕೆ ಸಾಧ್ಯ? ಎಲ್ಲ ನನ್ನ ಕೈಲೇ ಐತೆ. ನಮ್ಮ ಅಣ್ಣನ ನಾನೇ ಕಾಪಾಡಬೇಕು. ಇರೋದು ಒಂದೇ ದಾರಿ, ಅವನ್ನ ಒಪ್ಕೊಳ್ಳೆ ಬೇರೆ ದಾರಿನೇ ಇಲ್ಲ. ಭುವನ್ನ ಮದುವೆ ಆಗಿ ಆಗೋಕೆ ಒಪ್ಕೊಂಡು ನಮ್ಮ ಅಣ್ಣನ್ನ ಸೇಫ್ ಮಾಡಿ ಮನೆಗೆ ಕರ್ಕೊಂಬರ್ಬೇಕು. ಇಲ್ಲ ಅಂದರೆ ಭುವನು ನಮ್ಮ ಅಣ್ಣಂಗೆ ಏನು ಬೇಕಿದ್ರೂ ಮಾಡ್ತಾನೆ. ನನ್ನಿಂದ ನಮ್ಮ ಅಣ್ಣಂದ್ರಿಗೆ ಯಾವುದೇ ತೊಂದರೆ ಆಗಬಾರ್ದು. ಅವನು ನನಗೋಸ್ಕರ ಏನು ಮಾಡೋಕ್ಕೂ ಎಸಲ ಅಂತ ಹೇಳ್ಬಿಟ್ಟಿದ್ದಾನೆ. ನಾನು ಕೊಲೆ ಮಾಡಿಬಿಟ್ಟು ಜೈಲಿಗೆ ಬೇರೆ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ. ಏನಾರ ಮಾಡಿ ನಮ್ಮ ಅಣ್ಣನ ಏನಾರ ಮಾಡಿಬಿಟ್ರೆ ಏನಪ್ಪ ಮಾಡೋದು ದೇವ್ರೆ? ಆ ದೇವರಿಗೆ ಏನು ಬೇಡ್ಕೊಂಡ್ರೂ ಸಾಧ್ಯ ಇಲ್ಲ. ಎಲ್ಲ ನನ್ನಿಂದನೇ ಆಗೋದು. ನಾನು ಮದುವೆ ಆಗೋಕ್ಕೆ ಒಪ್ಕೊಂಬಿಟ್ರೆ ಅವನು ನಮ್ಮ ಅಣ್ಣ ಬಿಟ್ಬಿಡ್ತಾನೆ. ಇದೇ ಹೋಗಿ ಅಮ್ಮನ ಹತ್ರ ಮಾತಾಡಿ, ಗಿರ್ಜಂಟಿ ಹತ್ರ, ಮಲ್ಲೇಶ್ ಅಂಕಲ್ ಹತ್ರ ಮಾತಾಡಿ, ಅಪ್ಪ ಅಮ್ಮನ ಅಣ್ಣನು ರಘುಣ್ಣನ ಹೆಂಗೆ ಒಪ್ಸೋದೋ ಏನು ಕಾಣಿ. ರಘುಣ್ಣನು ಏನೋ ಮಾಡಿ ಒಪ್ಸಿ ಮದುವೆ ಆಗಬೇಕು. ಇಲ್ಲಾಂದರೆ ನವೀನ್ ಅಣ್ಣಂಗೆ ಏನೋ ಮಾಡ್ಬಿಡ್ತಾನೆ ಇವನು. ಸರಿಲ್ಲ ಇವನು. ಅಮ್ಮನ ಹತ್ರ ಹೆಂಗಪ್ಪ ಮಾತಾಡೋದು? ಅಮ್ಮ ಬೇಡ, ಮದುವೆ ಬೇಡ ಬೇಡ ಅಂತ ಹೇಳ್ತೈತೆ. ರಘುಣ್ಣ ಬೆಳಗ್ಗೆನೆಯ ಬೇಡ ಅಂದಿದ್ದಕ್ಕೆ ಸಂತೋಷವಾಗಿದ್ದಾನೆ. ನನ್ನಿಂದ ಮತ್ತೆ ನೋವು ಅನುಭವಿಸ್ತಾನೆ ಅವನು. ಮತ್ತೆ ನವೀನ್ ಅಣ್ಣನ್ನು ಬಿಡೋಕ್ಕಾಗಲ್ಲ, ರಘು ಅಣ್ಣನ್ನು ಬಿಡೋಕ್ಕಾಗಲ್ಲ. ಎಂಥ ಪರಿಸ್ಥಿತಿ ತಂದಪ್ಪ ನೀನು. ದೇವ್ರ ಮೇಲೆ ಹಾಕೋ ಅಂಥದ್ದು ಏನೂ ಇಲ್ಲ. ಎಲ್ಲ ನಾವು ನಮ್ಮ ಮನೇಲಿ ಏನಿದೆಯೋ ಅದೇ ಆಗೋದು. ಹರೀಶ್ನ ನಾನು ಇಷ್ಟು ಇಷ್ಟಪಟ್ಟೆ, ಆದರೆ ಆ ದೇವರಿಗೆ ನಾನು ಅವನ್ನ ಮದುವೆ ಆಗಬೇಕು ಅಂತ ಇಲ್ಲ ಅನಿಸುತ್ತೆ. ಇವನಿಗೆ ಇಷ್ಟ ಇಲ್ಲ ಅಂದ್ರೂ ಯಾವ್ದ್ಯಾವ್ದೋ ರಾಧ ಅಂತ ತಕ್ಕೊಂಡು ನನ್ನನ್ನೇ ಮದುವೆ ಆಗಬೇಕು ಅಂತ ಹೇಳ್ತಾವನೆ.